ಪಿಂಪ್ ಪುನೀತ್ ಕೆರೆಹಳ್ಳಿ ವಿರುದ್ಧ ಮತ್ತೊಂದು ಪ್ರಕರಣ ದಾಖಲಾಗಿರುವಂಥದ್ದು. ತನ್ನ ವಿರುದ್ಧವಾಗಿ ಪ್ರಕರಣ ದಾಖಲಾಗೋದು ಮೊದಲಲ್ಲ, ಆದರೆ ಕಾನೂನಾತ್ಮಕವಾಗಿ ಪೊಲೀಸ್ ಸ್ಟೇಷನ್ ಒಳಗೆ ಮುಚ್ಚಳಿಕೆ ಬರೆದುಕೊಟ್ಟ ನಂತರ ನಾನು ಯಾವುದೇ ವಿಚಾರದಲ್ಲಿ ಇನ್ವಾಲ್ವ್ ಆಗೋದಿಲ್ಲ, ತೆಪ್ಪಗೆ ಮನೆಯಲ್ಲಿರ್ತೀನಿ, ಸೋಷಿಯಲ್ ಮೀಡಿಯಾವನ್ನು ಬಳಸೋದಿಲ್ಲ ಅಂತ ಮುಚ್ಚಳಿಕೆ ಬರೆದುಕೊಂಡು ಬಂದಂತಹ ವ್ಯಕ್ತಿ ಇವತ್ತು ಸಾರಾಸಗಟಾಗಿ ಮತ್ತೆ ಇಂತಹ ದುಷ್ಕೃತ್ಯಗಳನ್ನು ಮಾಡ್ತಾ ಇರುವಂಥದ್ದು, ಪ್ರಕರಣ ಜಡಿಸಿಕೊಂಡಿರುವಂಥದ್ದು. ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ, welcome back to Janatha Agent. ಹಲವು ದಿವಸಗಳಿಂದ ಪುನೀತ್ ಕೆರೆಹಳ್ಳಿ ಎನ್ನುವಂತಹ ದೊಡ್ಡ ಭ್ರಷ್ಟ ನಾಲಾಯಕರು ಹಿಂದುತ್ವವಾದಿ ಅಂತ ಕರಿಬಹುದು, ಫೇಕ್ ಹಿಂದುತ್ವವಾದಿ ಅಂತ ಕರಿಬಹುದು, ಅಥವಾ ಪೇಮೆಂಟ್ ಹಿಂದುತ್ವವಾದಿ ಅಂತ ಕರಿಬಹುದು, ಗೂಗಲ್ ಪೇ, ಫೋನ್ ಪೇ ಅಥವಾ ಪೇಟಿಎಂ ಹಿಂದುತ್ವವಾದಿ ಅಂತ ಕರಿಬಹುದು, ಅಥವಾ ಕೊಲೆಗಡುಕ ಅಂತ ಕರಿಬಹುದು, ತಲೆ ಹಿಡುಕ ಅಂತ ಕರಿಬಹುದು, ಪಿಂಪ್ ಅಂತ ಕರಿಬಹುದು, ಏನು ಬೇಕಾದರೂ ಕರಿಬೋದು. ಈ ಒಂದು ಸಮಾಜದ ಘಾತುಕ ಕೃತ್ಯಗಳಲ್ಲಿ ನಿರಂತರವಾಗಿ ತೊಡಗಿಸಿಕೊಂಡಂತಹ ಓರ್ವ ವ್ಯಕ್ತಿ ಮತ್ತೊಂದು ಪ್ರಕರಣವನ್ನು ದಾಖಲಿಸಿಕೊಂಡಿರುವಂಥದ್ದು. ಇವತ್ತು ಪ್ರಕರಣ ದಾಖಲಿಸುವುದು ಅಂದರೆ ಆತ ಒಂದು ಗ್ರಾಮದಲ್ಲಿರುವಂತಹ ಒಂದು ಮುಸ್ಲಿಂ ಕುಟುಂಬವನ್ನ ಹೀಯಾಳಿಸ್ತಾನೆ. ಯಾವ ರೀತಿಯಲ್ಲಿ ಕೇಳಿದ್ರೆ, ನೀವು ಬಾಂಗ್ಲಾದೇಶದಿಂದ ನುಸುಳುಕೋರರಾಗಿ ಬಂದವರು ಅಂತ ಹೇಳಿ ಕತ್ತಿನ ಪಟ್ಟಿ ಹಿಡಿದು ಎಳೆದಾಡಿದಂತಹ ವಿಚಾರದಲ್ಲಿ ಪ್ರಕರಣ ದಾಖಲಾಗಿರುವಂಥದ್ದು. ಆದರೆ ಏನು ನೋಡಿ, ಅನ್ಎಜುಕೇಟೆಡ್ ಅಂತ ನಾವು ಹೇಳ್ಬೋದು. ಅವರು ಯಾವ ರೀತಿಯಲ್ಲಿ ಬಂದಿದ್ದಾರೆ, ಏನು ಎತ್ತ ಅನ್ನೋದರ ಬಗ್ಗೆ ಯಾವುದೇ ಒಂದು ರೀತಿಯಲ್ಲಿ ನೋಡುವಂತಹ ಆಸಕ್ತಿ, ಓದೋದಕ್ಕೆ ಬಂದರೆ ತಾನೇ ಅದೆಲ್ಲ ನೋಡೋದು. ಪೇಪರ್ ತೋರಿಸಿರ್ತಾರೆ, ನೋಡಿ ಸ್ವಾಮಿ ರಿಜಿಸ್ಟರ್ ಇದೆ ಅಂತ, ಆದರೆ ಅದನ್ನು ಓದೋಕೆ ಗೊತ್ತಿರಬೇಕು ತಾನೇ ಈ ಒಂದು ಪುನೀತ್ ಕೆರೆಹಳ್ಳಿಗೆ. ಏನು ತನ್ನ ಶಾಲಾಭ್ಯಾಸ ಶಾಲಾವನ್ನೇ ಸ್ಟಾರ್ಟ್ ಮಾಡಿದಂಥ ಸಂದರ್ಭದಲ್ಲಿ ಇಂತಹ ಅಹಿತಕರ ಘಟನೆಗಳಲ್ಲಿ ತೊಡಗಿಸಿಕೊಂಡಂತಹ ವ್ಯಕ್ತಿಗೆ ಓದೋಕ್ಕೂ ಬರೆಯೋದಕ್ಕೆ ಬರೋ ಬರುತ್ತಾ ಅನ್ನೋದನ್ನು ಇವತ್ತು ನಾವು ಇವತ್ತು ಕನ್ಫರ್ಮ್ ಮಾಡಬೇಕಾಗಿದೆ. ಅದು ಕೂಡ ಬರೋದಿಲ್ಲ ಅನಿಸುತ್ತೆ. ಅಂದರೆ ಒಂದು ರೀತಿಯಲ್ಲಿ ರಾಜಕಾರಣಿಗಳು ರಾಜಕಾರಣಿಗಳ ದುಂಬಾಲು ಬಿದ್ದಂತಹ ವ್ಯಕ್ತಿ ಈತ ಅಲ್ಲ. ಈತ ಹೇಳ್ಕೊಳ್ತಾನೆ, ನಾನು ಮೊದಲು ಕಾಂಗ್ರೆಸ್ನಲ್ಲಿದ್ದಂತಹ ವ್ಯಕ್ತಿ, ನಂತರ ಬಿ ಜೆ ಪಿಗೆ ಬಂದು ಏನೇನುವಂತಹ ವಿಚಾರಗಳನ್ನು ಹೇಳ್ತಾನೆ. ಆತನ ವಿಚಾರಧಾರೆಗಳನ್ನು ನೋಡಿದರೆ ಏನೋ ಪುಣ್ಯಾತ್ಮ, ಮುಂದಿನ ದಿವಸಗಳಲ್ಲಿ ಧರ್ಮಾಧಿಕಾರಿ ಆಗುವಷ್ಟರ ಮಟ್ಟಿಗೆ ನೋಡಿ ಕೆಲವೊಂದು ಚಾನೆಲ್ಗಳಲ್ಲಿ ಹೋಗಿ ಮಹಿಳೆಯರಿಗೆ ಆಶೀರ್ವಾದ ಮಾಡುವಂತಹ ಫೋಟೋಗಳನ್ನು ನಾವು ಗಮನಿಸಿರ್ಬೋದು. ಇಂತಹ ಕೊಲೆಗಟುಕನಿಂದ, ತಲೆ ಹಿಡುಕನಿಂದ ಆಶೀರ್ವಾದ ಮಾಡಿಸಿಕೊಂಡ ಮಮ್ತಾಜಳಿಗೆ ನಾವೇನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ ಇವಾಗ. ಸೊ ಏನೆಲ್ಲ ಬೆಳವಣಿಗೆ ನಡೀತು, ಆಮೇಲೆ ಹಲವು ಪ್ರಕರಣಗಳು ದಾಖಲಾಯಿತು, ಕೊಲೆಗಾರನಾಗಿ ಜೈಲು ಸೇರಿದ್ದ, ಆಮೇಲೆ ಹತ್ತು ಹಲವು ರೌಡಿ ಶೀಟರ್ ಪ್ರಕರಣ ದಾಖಲಿಸಿ ಜೈಲು ಸೇರಿದ್ದ, ಇನ್ನೇನು ಜೈಲಿಂದ ಬರೋದೇ ಇಲ್ಲ ಅಂತೇನು ಹೇಳಿ ಒಮ್ಮೆ ಜೈಲು ಹೋಗಿದ್ದ. ಆದರೆ ಒಂದು ರೀತಿಯಲ್ಲಿ ಈ ಒಂದು ಕಾನೂನು ವ್ಯವಸ್ಥೆಯಲ್ಲಿನ ಕೆಲವೊಂದು ಲೋಪಗಳು ಆತನನ್ನು ಮತ್ತೆ ಮತ್ತೆ ಸಮಾಜದ ಮುಂದೆ ತಂದು ನಿಲ್ಲಿಸ್ತಾ ಇರುವಂಥದ್ದು. ಇವತ್ತು ಆತನ ಮೇಲೆ ದಾಖಲಾಗಿರುವಂತಹ ಆ ಒಂದು ಪ್ರಕರಣದ ಬಗ್ಗೆ ಒಂದು ವಿವರಣೆಯನ್ನು ಕೊಡ್ತಾ ಹೋಗ್ತೀನಿ ನೋಡಿ.
ಮಯನ್ಮಾರ್ ನಿರಾಶ್ರಿತನ ಮೇಲೆ ಹಲ್ಲೆ ನಡೆಸಿದ ಸಂಘ ಪರಿವಾರದ ಕಾರ್ಯಕರ್ತ ಪುನೀತ್ ಕೆರೆಹಳ್ಳಿ ಹಾಗೂ ಸಹಚರರ ವಿರುದ್ಧ ಚೆನ್ನಮ್ಮನಕೆರೆ ಅಚ್ಚುಕಟ್ಟು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿರುವಂಥದ್ದು. ಪುನೀತ್ ಕೆರೆಹಳ್ಳಿ ಮತ್ತು ಸಹಚರರಿಂದ ಹಲ್ಲೆಗೆ ಒಳಗಾಗಿರುವ ಜಹಂಗೀರ್ ಆಲಂ ಎಂಬುವರು ದೂರು ಕೊಟ್ಟಿರುವಂಥದ್ದು. ಮ್ಯಾನ್ಮಾರ್ ಮೂಲದ ಜಹಾಂಗೀರ್ ಆಲಂ ಪತ್ನಿ ಮತ್ತು ಮಕ್ಕಳೊಂದಿಗೆ ಹಲವು ವರ್ಷಗಳಿಂದ ನಗರದ ಕಗ್ಗಲಿಪುರದಲ್ಲಿ ವಾಸವಾಗಿದ್ದಾರೆ. ಅವರಿಗೆ ವಿಶ್ವಸಂಸ್ಥೆಯ ನಿರಾಶ್ರಿತರ ಏಜೆನ್ಸಿಯು U N H C R ನಿರಾಶ್ರಿತರ ಗುರುತಿನ ಚೀಟಿ ನೀಡಿದೆ ಅಂತ ಪೊಲೀಸರು ತಿಳಿಸಿರುವಂಥದ್ದು. ಅಂದರೆ ಪೊಲೀಸರೇ ತಿಳಿಸಿರುವಂಥದ್ದು. ಡಿಸೆಂಬರ್ ಮೂರರಂದು ರಾತ್ರಿ ಚೆನ್ನಮ್ಮನಕೆರೆ ಅಚ್ಚುಕಟ್ಟು ಭಾಗದಲ್ಲಿ ಚಿಂದಿ ಆಯುತ್ತಿದ್ದಾಗ ಪುನೀತ್ ಕೆರೆಹಳ್ಳಿ ಮತ್ತು ಸಹಚರರು ಅಲ್ಲಿಗೆ ಬಂದು ಜಹಾಂಗೀರ್ ಆಲಂಗೆ ಅವ್ಯಾಚವಾಗಿ ನಿಂದನೆ ಮಾಡಿದ್ದಾರೆ. ಬಾಂಗ್ಲಾ ನುಸುಳುಕೋರನೆಂದು ಜಹಾಂಗೀರ್ ಆಲಂರ ಶರ್ಟ್ನ ಕತ್ತಿನ ಪಟ್ಟಿ ಹಿಡಿದು ಎಳೆದಾಡಿ ಕಪಾಳ ಮೋಕ್ಷ ಮಾಡಿದ್ದಾರೆ. ಅಲ್ಲದೆ ಹಿಗ್ಗಾಮುಗ್ಗ ಥಳಿಸಿರುವಂತಹ ವಿಚಾರ ಕೂಡ ಈ ಒಂದು ಪ್ರಕರಣದಲ್ಲಿ ದಾಖಲಾಗಿರುವಂಥದ್ದು. ನೋಡಿ, ಜಹಾಂಗೀರೋ, ಮುಸ್ತಫಾನೋ, ಮೊಹಮ್ಮದೋ ಅಥವಾ ಖಾದರೋ ಈ ರೀತಿ ಹೆಸರನ್ನ ಕೇಳಿ ಇವರಿಗೆ ಯಾಕೆ ಮೈ ಉರಿತೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಈ ಒಂದು ಸಮಾಜದಲ್ಲಿ ಎಲ್ಲರೂ ಒಂದಾಗಿ ಬದುಕಿ ಬಾಳಬೇಕಾದಂತಹ ಜನ ನಮ್ಮೂರಲ್ಲೂ ಇದ್ದಾರೆ. ನಾವು ಹಿಂದೂ, ಮುಸಲ್ಮಾನರು, ಕ್ರೈಸ್ತರು ಒಂದಾಗಿ ಜೀವನ ನಡೆಸುವಂತಹ ಒಂದು ಸಮಾಜ ನಮ್ಮ ಊರಲ್ಲೂ ಕೂಡ ಇದೆ. ಒಂದು ರೀತಿಯಲ್ಲಿ ಶಾಂತಿಯುತವಾದ ಒಂದು ಸಮತೋಲನದಿಂದ ಕೂಡಿದ ಒಂದು ಜೀವನ. ಸೊ ಇವೆಲ್ಲವನ್ನ ಆಗ್ರಹ ಪಡದೇ ಇರುವವರು ಯಾರು ಅನ್ನೋದು, ಅದು ಯಾವ ಧರ್ಮದಲ್ಲಿ ಇರಲಿ, ಆತನನ್ನು ನಾವು ನಮ್ಮ ದೇಶ, ನಮ್ಮ ಭಾರತ ಅಥವಾ ನಮ್ಮ ಭಾರತೀಯ ಅಂತ ಕರ್ಕೊಳ್ಳೋಕೆ ನಮಗೆ ಅಸಹ್ಯ ಆಗುತ್ತೆ. ಸೊ ಇಂತಹ ವ್ಯಕ್ತಿಗಳನ್ನು ನೋಡಿ, ಯಾವತ್ತೂ ಒಂದು ರೀತಿಯಲ್ಲಿ ಸಮಾಜಘಾತುಕ ಕೃತ್ಯಗಳನ್ನೇ ತೊಡಗಿಸ್ತಾ ಇರುವಂತಹ ವ್ಯಕ್ತಿಗಳನ್ನು ಯಾವ ರೀತಿಯಲ್ಲಿ ಜನ ಅನುಕರಣೆ ಮಾಡ್ತಾರೆ ಅಂತ, ಆತನ ಫ್ಯಾನ್ ಪೇಜ್ಗಳೇನು, ಆತನಿಗೆ ಕೊಡುವಂತಹ ಬೆಂಬಲಗಳೇನು, ಸೊ ಇವರೆಲ್ಲ ಮನಸ್ಥಿತಿ ಯಾವ ರೀತಿಯಲ್ಲಿ ಇರುತ್ತೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಸೊ ಈ ಒಂದು ವಿಚಾರದಲ್ಲಿ ವೀಕ್ಷಕರು ದಯವಿಟ್ಟು ನಿಮ್ಮ ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.